ಮಾನ್ಯ ಶಾಸಕರು ಹಾಗೆ ಮಾನ್ಯ ಮಾಜಿ ಸಚಿವರಂತ ಸಾರಾ ಮಹೇಶ್ ಅವರು ಕೂಡ ಆಗಮಿಸ್ತಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರು ಆಗಮಿಸ್ತಾರೆ ಅಂತ ಹೇಳ್ತಾ ಈಗ ವೇದಿಕೆಯಲ್ಲಿ ಮತ್ತಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನೋಡುವಂತಹ ಸಮಯ. ಮುಂದಿನ ಎರಡು ಗಂಟೆಗಳ ಕಾಲ ರಾಜಶೇಖರ್ ಮತ್ತು ತಂಡ ರಿಟೈರ್ಡ್ ಪಿ
ರೆಡಿನಾ?
ಇವತ್ತು ದಟ್ ಗಳ್ಳಿ ಗ್ರೀನ್ ಫೌಂಡೇಶನ್ ವತಿಯಿಂದ ಆ, ಹತ್ತನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಅದ್ರ ಪ್ರಯುಕ್ತವಾಗಿ ಇವತ್ತು ಆಹಾರ ಮೇಳ ಮತ್ತೆ ಆ, ಆರೋಗ್ಯ ಮೇಳ ಎರಡನ್ನೂ ಹಮ್ಮಿಕೊಂಡಿರುವಂಥದ್ದು ನಿಜವಾಗ್ಲೂ ಖುಷಿ ತರುವಂಥ ವಿಚಾರ. ಈ ದಟ್ ಗಳ್ಳಿ ಗ್ರೀನ್ ಫೌಂಡೇಶನ್ದು ಮೊದಲನೇ ಗಿಡವನ್ನ ನಾನು ಅವತ್ತು ಇಲ್ಲಿ ನಾನು ನಮ್ಮ ಸ್ನೇಹಿತರುಗಳೆಲ್ಲರೂ ಕೂತಿದ್ವಿ. ಅವತ್ತು ಮೊದಲನೇ ಗಿಡವನ್ನ ನನ್ನ ಕೈಲಿ ನೆಡೆಸಿದ್ರು. ಇವತ್ತು ನನಗೆ ಖುಷಿ ಆಗ್ತೈತೆ. ಇಷ್ಟೊಂದು ಹೆಮ್ಮರವಾಗಿ ಬೆಳೆದಿರುವಂಥ ಈ ಫೌಂಡೇಶನ್ನು ನಮ್ಮ ನಾಗು ಎಲ್ಲರನ್ನು ಸೇರಿ, ಆ, ಸುಮಾರು ಇಲ್ಲಿಯ ಈ ಭಾಗದ ಎಲ್ಲ ನಿವಾಸಿಗಳನ್ನು ಸೇರಿ ಆ, ಸುಮಾರು ದಟ್ಟಗಳ್ಳಿನ ಗ್ರೀನಿಶ್ ಆಗಿ ಮಡಗಬೇಕು ಮತ್ತೆ ಆ, ಏನು ಆ, ನೈಸರ್ಗಿಕವಾಗಿ ಎಲ್ಲಾ ಥರದ್ದು ಆ, ವ್ಯವಸ್ಥೆನೂ ಇರಬೇಕು ದಟ್ಟಗಳ್ಳಿಲಿ ಅಂತ ಅನ್ನೋದನ್ನ ಮಾಡ್ತಾ ಇದ್ದಾರೆ ಆ, ದಟ್ ಗಳ್ಳಿ ಗ್ರೀನ್ ಫೌಂಡೇಶನ್ ಅವರು. ಮತ್ತೆ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ನಿಜವಾಗ್ಲೂ ಖುಷಿ ಆಯ್ತು. ಈ ದಟ್ಟಗಳ್ಳಿ ಈಗ ಆ, ಏಷ್ಯಾ ಕಾಂಟಿನೆಂಟ್ ಅಲ್ಲಿ ಅತಿ ದೊಡ್ಡದು ಯಾವ್ದಾದ್ರು ಒಂದು ಬಡಾವಣೆ ಇದ್ರೆ ಅದು ದಟ್ಟಗಳ್ಳಿ ಅಂತ ಅನ್ನೋದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಏಷ್ಯಾ ಕಾಂಟಿನೆಂಟ್, ಭಾರತ ದೇಶದಲ್ಲಿ ಹೇಳ್ತಾ ಇಲ್ಲ, ಅಷ್ಟು ದೊಡ್ಡದಾಗಿರುವಂತ ಏರಿಯಾ ಇದು. ಈ ಏರಿಯಾದಲ್ಲಿ ಪ್ರತಿ ವರ್ಷ ಈ ತರ ಕಲ್ಚರಲ್ ಆಕ್ಟಿವಿಟೀಸ್ಗಳನ್ನ ಮತ್ತೆ ಆರೋಗ್ಯ ಮೇಳಗಳನ್ನ, ಆ, ಉದ್ಯೋಗ ಮೇಳಗಳನ್ನ ಮತ್ತೆ ಬೇರೆ ಬೇರೆ ಥರದ್ದು ಸಮಾಜಮುಖಿ ಕೆಲಸಗಳನ್ನ ಮಾಡುವಂತ ಕೆಲಸವನ್ನ ದಟ್ ಗಳ್ಳಿ ಗ್ರೀನ್ ಫೌಂಡೇಶನ್ ವತಿಯಿಂದ ಮಾಡಲಿ. ಅದಕ್ಕೆ ಸಂಪೂರ್ಣವಾದಂಥ ಸಹಕಾರ ನಾನು ಇರ್ತದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಈಗ ಮೊದಲನೇ ಗಿಡ ನೀವು ನೆಟ್ಟಿದ್ರಿ ಅಂದ್ರೆ ಇವತ್ತು ಎಷ್ಟು ಸಾವಿರ ಗಿಡ ಆಗಿರ್ಬೋದು ಇಲ್ಲಿ ಈ ಏರಿಯಾದಲ್ಲಿ?
ಇವತ್ತು ಹೆಚ್ಚು ಕಮ್ಮಿ ಒಂದು ಐದು ಐದು ಸಾವಿರದ ಮೇಲಾಗೈತೆ. ಆ ಇನ್ನೂ ಹೆಚ್ಚಿಗೆ ಮಾಡುವಂತ ಕೆಲಸ ಆಗ್ಬೇಕು. ಯಾಕೆಂದ್ರೆ ದಟ್ಟಗಳ್ಳಿ ಸುಮಾರು ದೊಡ್ಡ ಏರಿಯಾ ಇದು. ಮುಂದೆ ಎಲ್ಲ ಇನ್ನೂ ಖಾಲಿ ಸೈಟ್ಗಳೈತೆ. ಅಲ್ಲೆಲ್ಲವನ್ನು ಮನೆಗಳು ಬರೋದ್ರೊಳಗಡೆ ಇವರು ಗಿಡಗಳನ್ನ ಹಾಕಿ ಅದನ್ನೆಲ್ಲ ಪೂರ್ತಿ ದಟ್ಟಗಳ್ಳಿ ಪೂರ್ತಿ ಗ್ರೀನಿಶ್ ಮಾಡುವಂತ ಕೆಲಸನ ಮಾಡ್ತಾರೆ ಅಂತ ಅನ್ನೋದು
ಅಣ್ಣ, ಈಗ.
ರಾಜಕೀಯಕ್ಕೆ ಬಂದ್ರೆ ನವೆಂಬರ್ ಕ್ರಾಂತಿ ಅಂತ ಇದೆ, ಅದ್ರ ಬಗ್ಗೆ ನಿಮ್ದು ಏನಾದ್ರು ಹೇಳ್ತೀರಾ? ಮತ್ತೆ
ಅದನ್ನೆಲ್ಲ ಹೈಕಮಾಂಡ್ ಅವರು ಮತ್ತೆ ನಮ್ಮ.
ಗೀತಾ ಮಂಜುನಾಥ್ ಅಂತ, ದಟ್ಕಳ್ಳಿ ನಿವಾಸಿ. ನಮ್ಮದು ಗ್ರೀನ್ ಫೌಂಡೇಶನ್ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮೇಯ್ನ್ ಉದ್ದೇಶ ಏನು ಅಂದರೆ, ನಮ್ಮದು ಪ್ಲಾಸ್ಟಿಕ್ ಮುಕ್ತ ಮತ್ತು ನಿರ್ಮಲ ಸ್ವಚ್ಛ ಏರಿಯಾ ಆಗಿ ನಮ್ಮದು ಬರಲಿ ಅಂತ, ನಾವೇ ಮಾದರಿ ಆಗಬೇಕು ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಏರಿಯಾದಿಂದನೇ ಮಾದರಿ ಆಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಎಲ್ಲರೂ ಸಹಕರಿಸೋದಕ್ಕೆ ಧನ್ಯವಾದಗಳು. ನಿಮಗೂ ಅಷ್ಟೇ ನಾವು ಧನ್ಯವಾದಗಳು.
ನನ್ನ ಹೆಸರು ಎಂ ಎನ್ ನಟರಾಜ್ ಅಂತ ಹೇಳಿ, ನಾನು ದಟ್ಟಗಳ್ಳಿ ಗ್ರೀನ್ ಫೌಂಡೇಶನ್ನ ಅಧ್ಯಕ್ಷ. ನಮ್ಮೆಲ್ಲ ಪದಾಧಿಕಾರಿಗಳು ನಮ್ಮ ಜೊತೆ ಇದ್ದಾರೆ. ಇವತ್ತು ನಾವು ದಟ್ಟಗಳ್ಳಿನಲ್ಲಿ ವಿಶೇಷವಾಗಿ ದಟ್ಟಗಳ್ಳಿ ಗ್ರೀನ್ ಫೌಂಡೇಶನ್ ಅಂತೇಳಿ ಹತ್ತು ವರ್ಷದ ಹಿಂದೆ ಪ್ರಾರಂಭವಾದಂಥ ಈ ಸಂಸ್ಥೆ ಸುಮಾರು ಐದು ಸಾವಿರದ ನಾನ್ನೂರಕ್ಕೂ ಹೆಚ್ಚು ಗಿಡಗಳನ್ನು ಬೆಳೆಸ್ತಾ ಇದೆ. ಈ ವರ್ಷ ಅದರ ಹತ್ತನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಇವತ್ತು ಒಂದು ದಿನದ ಅವಧಿಯ ಆಹಾರ ಮೇಳ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದೇವೆ. ಜೊತೆಗೆ ಸಂಜೆ ವಿವಿಧ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದೇವೆ. ಜಿಲ್ಲಾ ಉಸ್ತುವಾರಿ ಸಚಿವರು, ಮಾನ್ಯ ಶಾಸಕರು, ಸಂಸದರು ಸೇರಿದಂತೆ ಅನೇಕ ಜನ ಗಣ್ಯರು ಆಗಮಿಸ್ತಾ ಇದ್ದಾರೆ. ಇದರ ಉದ್ದೇಶ ಇಷ್ಟೇ, ಸ್ವಚ್ಛತೆಗೆ ಆದ್ಯತೆಯನ್ನು ಕೊಡಿ, ಪರಿಸರವನ್ನು ರಕ್ಷಿಸಿ, ಆರೋಗ್ಯಕ್ಕೆ ಆದ್ಯತೆಯನ್ನು ಕೊಡಿ ಅಂತ ಹೇಳ್ತಕ್ಕಂಥದ್ದಷ್ಟೇ. ಇದು ಯಾವ ಪಕ್ಷಕ್ಕೂ, ಯಾವ ಜಾತಿ, ಜನಾಂಗ, ಆಸ್ತಿ, ಅಂತಸ್ತು, ಯಾವುದೇ ಪಕ್ಷ ಪಂಥದ ಭೇದವಿಲ್ಲದೆ ಮಾನವೀಯತೆ ದೃಷ್ಟಿಯಿಂದ ಮಾಡ್ತಾ ಇರ್ತಕ್ಕಂಥ ಒಂದು ಮಹಾನ್ ಕಾರ್ಯಕ್ರಮ. ಇದರ ಜೊತೆಗೆ ಗಿಡಗಳನ್ನು ನೆಡಿ, ಪರಿಸರವನ್ನು ರಕ್ಷಿಸಿ, ರಸ್ತೆಗಳಲ್ಲಿ ಆಡು, ಕುರಿ, ಮೇಕೆ ಮತ್ತು ನಾಯಿಗಳಿಗೆ ಫೀಡ್ ಮಾಡಬೇಡಿ ಅಂತ ಹೇಳ್ತಕ್ಕಂಥದ್ದು, ಸ್ವಚ್ಛತೆಗೆ ಹೆಚ್ಚಿಗೆ ಆದ್ಯತೆಯನ್ನು ಕೊಡಿ. ಇದರ ಜೊತೆಗೆ ಸಂಜೆಯ ಕಾರ್ಯಕ್ರಮದಲ್ಲಿ ಐದು ಸಾವಿರ ಪರಿಸರ ಸ್ನೇಹಿ ಬ್ಯಾಗುಗಳನ್ನು ಅಥವಾ ಈಕೋ ಫ್ರೆಂಡ್ಲಿ ಬ್ಯಾಗುಗಳನ್ನು ವಿತರಣೆ ಮಾಡ್ತಿದ್ದೇವೆ. ಒಂದು ಸಾವಿರ ವಿವಿಧ ಜಾತಿಯ ಗಿಡಗಳನ್ನು ಸಹ ನಾವು ವಿತರಣೆ ಮಾಡ್ತಾ ಇದ್ದೇವೆ. ಇದರ ಜೊತೆಗೆ ಪೌರ ಕಾರ್ಮಿಕರು ಏನು ನಮ್ಮ ದಟ್ಟಗಳ್ಳಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಮೈಸೂರು ನಗರ ಪಾಲಿಕೆಯ ಪೌರ ಕಾರ್ಮಿಕರು ಮೂವತ್ತೈದು ಜನರಿಗೆ ಅವರಿಗೆ ಸನ್ಮಾನ ಇದೆ. ಅದಲ್ಲದೆ ನಮ್ಮ ದಟ್ಟಗಳ್ಳಿಯಲ್ಲೇ ಒಳ್ಳೆಯ ಸಾಧನೆಯನ್ನು ಮಾಡಿರ್ತಕ್ಕಂಥವ್ರು ಏನಿದ್ದಾರೆ ಅವ್ರಿಗೂ ಸಹ ಒಂದು ಸನ್ಮಾನ ಕಾರ್ಯಕ್ರಮವನ್ನ ಇವತ್ತು ಇಟ್ಕೊಂಡಿದ್ದೇವೆ. ಇದರ ಜೊತೆಗೆ ಮತ್ತೊಂದು ಕಾರ್ಯಕ್ರಮ ಅಂತ ಹೇಳಿದ್ರೆ ಒಂದು ಪ್ರತಿಜ್ಞಾ ವಿಧಿ ಬೋಧನೆ ಸಂಜೆ. ಅಂದ್ರೆ ತುಂಬಾ ಜನ ಸೇರ್ತಾರೆ. ಆ ಟೈಮಲ್ಲಿ ಎಲ್ಲರೂ ನಾಗರಿಕರಾದ ನಾವುಗಳು ಸ್ವಚ್ಛತೆಗೆ ಆದ್ಯತೆಯನ್ನು ಕೊಡ್ತೀವಿ. ನಮ್ಮ ಮನೆಗಳನ್ನ ಹೇಗೆ ಸ್ವಚ್ಛವಾಗಿ ಇಟ್ಕೊಳ್ತೀವೋ ಅದೇ ರೀತಿಯಾಗಿ ರಸ್ತೆಗಳನ್ನ, ನಮ್ಮ ಪರಿಸರವನ್ನ ರಕ್ಷಣೆ ಮಾಡ್ತೀವಿ ಅಂತ ಹೇಳಿ ಒಂದು ಪ್ರ ಪ್ರತಿಜ್ಞಾ ವಿಧಿಯನ್ನು ಸಹ ನಾವು ಬೋಧಿಸ್ತೀವಿ. ನಮಸ್ಕಾರ.
ಸರ್, ಈಗ ಹತ್ತು ವರ್ಷದಿಂದ ಪ್ರೋಗ್ರಾಮ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನಿಮ್ಮ ಫೌಂಡೇಶನ್ ಕಡೆಯಿಂದ ಇಲ್ಲಿ ಜನತೆಗೆ ಏನೇನಾದ್ರು ಉಪಯೋಗ ಆಗಲಿ ಏನೇನ ಮಾಡ್ತಾ ಇದ್ದೀರಾ ನೀವು?
ಅನೇಕ ಕಾರ್ಯಕ್ರಮಗಳನ್ನ ನಾವು ಮಾಡಿದ್ದೇವೆ. ಇಲ್ಲಿ ಒಂದು ಹೈ ಟೆನ್ಷನ್ ವೈರ್ ಅಂತ ಒಂದು ಇದಾಗ ಈ ಈ ರಸ್ತೆನಲ್ಲೇ ಆರ್ ಟಿ ನಗರಕ್ಕೆ ಹೈ ಟೆನ್ಷನ್ ವೈರ್ ಬರ್ತಾ ಇತ್ತು.
ಹಾ,
ಅದನ್ನ ನಾವು ಸಂಬಂಧಪಟ್ಟಂತ ಇಲಾಖೆಯವ್ರನ್ನ ಸಂಬಂಧ ಕಾಂಟ್ಯಾಕ್ಟ್ ಮಾಡಿ ಜಿ ಟಿ ದೇವೇಗೌಡರು ಇಲ್ಲಿ ಶಾಸಕರು, ಸಂಸದರು ಮತ್ತೆ power minister K J George ಅವ್ರನ್ನ ಭೇಟಿಯಾಗಿ ಅವ್ರ ಮೂಲಕ ಸತ್ ಯತೀಂದ್ರ ಸಿದ್ದರಾಮಯ್ಯನವರು ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಅವರು ಇದರಲ್ಲಿ ಇದು ಮಾಡಿ ಅದನ್ನ ಮೇಲ್ಗಡೆಯಿಂದ ಹೋಗೋದಕ್ಕೆ ಬದಲಾಗಿ ಅಂಡರ್ ಅಂಡರ್ಗ್ರೌಂಡ್ ಕೇಬಲ್ಗೆ ಸುಮಾರು ಒಂದು ಇಪ್ಪತ್ತಾರು ಕೋಟಿ ರೂಪಾಯಿಗಳನ್ನ ಹೆಚ್ಚಿಗೆ ಖರ್ಚು ಮಾಡಿ ಅದನ್ನ ಸ್ಯಾಂಕ್ಷನ್ ಮಾಡಿದ್ರು.
ಅಂಡರ್ಗ್ರೌಂಡ್
ಅದ್ರ ಜೊತೆಗೆ ಇಲ್ಲೊಂದು ಕ್ರೀಡಾ ಮೈದಾನ ಇದೆ, ಪ್ಲೇ ಫೀಲ್ಡ್ ಇದೆ. ಆ ಪ್ಲೇ ಫೀಲ್ಡ್ ಏನಿದೆ, ಆ ಪ್ಲೇ ಫೀಲ್ಡ್ ಅಲ್ಲಿ ಅದನ್ನ ವ್ಯವಸ್ಥಿತವಾಗಿ ನಡಿಲಿಕ್ಕೆ ಸಾರ್ವಜನಿಕರಿಗೆ ಅದು ತಲುಪೋ ರೀತಿಯಲ್ಲಿ ನಾವು ಕ್ರಮವನ್ನ ಕೈಗೊಂಡಿದ್ದೀವಿ. ಜೊತೆಗೆ ಜೊತೆಗೆ ಪ್ರತಿ ಭಾನುವಾರ ಊರೊಟ್ಟಿನ ಕೆಲಸ ಅಂತ ಹೇಳಿ ಮಾಡಿ ಅರ್ಧ ಗಂಟೆಗಳ ಕಾಲ ಸ್ವಚ್ಛತೆ ಬಗ್ಗೆ ಒಂದು ಅರಿವನ್ನು ಮೂಡಿಸಲಿಕ್ಕೆ ಪ್ರತಿ ಭಾನುವಾರ ಊರೊಟ್ಟಿನ ಕೆಲಸವನ್ನು ಮಾಡಬೇಕು ಅನ್ನೋ ಒಂದು ಗುರಿಯನ್ನು ನಾವು ಇಟ್ಟು.
ಸರಿ ಸರ್, ಮತ್ತೆ ಈಗ ಇಡೀ ಮೈಸೂರು ನೀವು ದಟ್ಗಳ್ಳಿ ಮಾಡ್ತಾ ಇರೋ ಕಾರ್ಯಕ್ರಮಗಳನ್ನ ಮಾದರಿಯಾಗಿ ಇಟ್ಕೊಳ್ಳುವಂಥ ಕೆಲಸ ಏನಾದರೂ ಮಾಡ್ತಾ ಇದ್ದೀರಾ?
ನಾನು ಮಾದರಿ ಅಂತ ಹೇಳಲಾರೆ, ಇದು it is too early to comment.
ಅಲ್ಲ, ಇವಾಗಲೇ ಹೇಳಿದ್ರಿ ಆ, ಸ್ವಚ್ಛತೆ ನಮ್ಮದು ಚೆನ್ನಾಗಿ.
ಎಲ್ಲರೂ ಬಂದು ನೋಡ್ಲಿಕ್ಕೇನೆ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿರ್ತಕ್ಕ.
ಸಲ್ಲಿಸಿದ್ದೀನಿ. ಇವತ್ತು ಇಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ರಕ್ತದಾನ ಶಿಬಿರನ ಏರ್ಪಾಡು ಮಾಡ್ಯಾರೆ. ಈ ನಮ್ಮ ದಟ್ ಗಳ್ಳಿ ಗ್ರೀನ್ ಫೌಂಡೇಶನ್ನ ದಶಮಾನೋತ್ಸವ ಸಮಾರಂಭಕ್ಕೆ ಈಗಾಗಲೇ ಸುಮಾರು ಎಂಟು ಜನ ಡೊನೇಟ್ ಮಾಡ್ಯಾರೆ. ಮೂವತ್ತರಿಂದ ಮೂವತ್ತೈದು ಜನ ಮಾಡ್ಬೋದು, ದ ರಕ್ತದಾನ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ, ಮಾಡ್ತಾರೆ. ಹಾಗೂ ಆರೋಗ್ಯ ಶಿಬಿರ ಯಶಸ್ವಿಯಾಗಿ ನಡೀತಾ ಇದೆ. Apollo hospital, N K hospital ಮತ್ತು ಮದರ್ಹುಡ್ ಹಾಸ್ಪಿಟ್ಲಿಂದ ಸಹಾಯ ಬಂದಿದೆ. ಅವರೆಲ್ಲರೂ ಸಹ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆಸ್ಕೊಡ್ತಿದ್ದಾರೆ. ಈ ಒಂದು ಸಮಾರಂಭ ಹೀಗೆ ಪ್ರತಿ ವರ್ಷ ಮುಂದುವರಿಲಿ ಅಂತ ಆಶಿಸ್ತಾ ನಾನು ನಿಮ್ಮೆಲ್ರಿಗೂ ಅಭಿನಂದನೆ ಹಾಗೂ ವಂದನೆಗಳನ್ನು ಸಲ್ಲಿಸ್ತೀನಿ.